ಆತ್ಮೀಯರೇ, ಇಂದು ವಿಷಯ ನವೋದಯ ಪರೀಕ್ಷೆ 2024, ಅಂದರೆ 6ನೇ ತರಗತಿ ವಸತಿ ಶಾಲೆಗೆ ಪ್ರವೇಶಕ್ಕೆ ಹಾಲ್ ಟಿಕೆಟ್ ಬಿಡುಗಡೆ ಮಾಡಿದ್ದಾರೆ. ಅದು NVS ಅಧಿಕೃತ ವೆಬ್ಸೈಟಿನಲ್ಲಿ. ಆತ್ಮೀಯರೇ, ನಿಮ್ಮ ಮೊಬೈಲಿನಲ್ಲಿ ನಿಮ್ಮ ಮಗುವಿನ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡುವ ಸರಳ ವಿಧಾನವನ್ನು ಇಂದು ತಿಳಿಸಲಿದ್ದೇನೆ. ಆತ್ಮೀಯರೇ, ನಿಮಗೆಲ್ಲ ತಿಳಿದಿದೆ, ಪರೀಕ್ಷಾ ದಿನಾಂಕ 20-1-2024, ಅದು ಶನಿವಾರದಂದು ಇರುತ್ತದೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ಆಗಿರುತ್ತದೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, ಪರೀಕ್ಷಾ ದಿನಾಂಕವನ್ನು ನೋಡೋಣ. ಪರೀಕ್ಷಾ ದಿನಾಂಕ 20-1-2024 ಶನಿವಾರದಂದು ಇರುತ್ತದೆ. ಆತ್ಮೀಯರೇ, ವಿಷಯಕ್ಕೆ ಮುಂದಕ್ಕೆ ನೋಡೋಣ. ಅದಕ್ಕಾಗಿ ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡಿರುತ್ತಾರೆ ಅಧಿಕೃತ ವೆಬ್ಸೈಟಿನಲ್ಲಿ, ಅಂದರೆ ನವೋದಯ ವಿದ್ಯಾಲಯ ಸಮಿತಿಯ ಅಧಿಕೃತ ವೆಬ್ಸೈಟಿನಲ್ಲಿ. ಆತ್ಮೀಯರೇ, ಇಲ್ಲಿದೆ ಅಧಿಕೃತ ವೆಬ್ಸೈಟ್. You click here to download the admit cards for registration candidate for class 6th JNVST 2024. ಆತ್ಮೀಯರೇ, ಇದು ಸಮ್ಮರ್ ಬಾಂಡ್ ರೀಸನ್ ಇರುವ ವಿದ್ಯಾರ್ಥಿಗಳಿಗೆ ಇದೆ. ಪರೀಕ್ಷಾ ದಿನಾಂಕವೂ ಸಹ ಇಲ್ಲಿ ಕೊಟ್ಟಿರುತ್ತಾರೆ, 20 ಜನವರಿ 2024. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು 4ನೇ ತರಗತಿ ವಿದ್ಯಾರ್ಥಿಗಳಿಗೆ, 5ನೇ ತರಗತಿ ವಿದ್ಯಾರ್ಥಿಗಳಿಗೆ ನಡೆಸುತ್ತೇವೆ. ಅದು ವಸತಿ ಹಾನಗಲ್, ಜಿಲ್ಲಾ ಹಾವೇರಿಯಲ್ಲಿ ಮತ್ತು ಆನ್ಲೈನ್ ತರಗತಿಗಳು. ಆತ್ಮೀಯರೇ, ನಮ್ಮ ಆನ್ಲೈನ್ ತರಗತಿಗಳು ಬಹಳ ಅದ್ಭುತವಾಗಿರುತ್ತವೆ. ಆಫ್ಲೈನ್ಗಿಂತ ಅದು ಪ್ರಮೋಟೆಡ್ ಆದಂಥ ತರಗತಿಗಳನ್ನು ನಡೆಸುತ್ತೇವೆ. ಆತ್ಮೀಯರೇ, ಈ ತರಗತಿಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಅದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿರುತ್ತದೆ. ಆತ್ಮೀಯರೇ, ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ತಪ್ಪದೆ ನಮೂದಿಸಿ. ವಿಷಯಕ್ಕೆ ಮುಂದೆ ನೋಡೋಣ. ಮೊಬೈಲಿನಲ್ಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡುವ ಸರಳ ವಿಧಾನವನ್ನು ಇಂದು ತೋರಿಸಲಿದ್ದೇನೆ. ಆತ್ಮೀಯರೇ, ಗೂಗಲ್ ಕ್ರೋಮಿಗೆ ಹೋಗಿ ಅದನ್ನು ಕ್ಲಿಕ್ಕಿಸಿ. ನಂತರ ಇಲ್ಲಿ ಆತ್ಮೀಯರೇ JNV ಎಂದು ನಮೂದಿಸಿ. JNV ಎಂದು ನಮೂದಿಸಿದಾಗ ಆತ್ಮೀಯರೇ ಕ್ಲಿಕ್ಕಿಸಿ. ನಂತರ ನಿಮಗೆ ಅಧಿಕೃತವಾದ ನವೋದಯ ವಿದ್ಯಾಲಯ ಸಮಿತಿ ಇಲ್ಲಿ ಕಾಣಿಸುತ್ತದೆ. ಆತ್ಮೀಯರೇ, ಇಲ್ಲಿ ವೆಬ್ಸೈಟ್ ಓಪನ್ ಆದ ನಂತರ ಆತ್ಮೀಯರೇ ನಿಮಗೆ ಇಲ್ಲಿ ಕ್ಲಿಕ್ಕಿಸಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡುವ ಸರಳ ವಿಧಾನ.
ಆತ್ಮೀಯರೇ, ಇಲ್ಲಿ ಮಗುವಿನ ರಿಜಿಸ್ಟರ್ ನಂಬರನ್ನು ಹಾಕಬೇಕಾಗುತ್ತದೆ. ನಂತರ ಆತ್ಮೀಯರೇ, ನಿಮ್ಮ ಮಗುವಿನ ಜನ್ಮ ದಿನಾಂಕವನ್ನು ನಮೂದಿಸಿ. ನಂತರ ಆತ್ಮೀಯರೇ, ಇಲ್ಲಿ ಹಾಕಿದ ನಂತರ ಇಲ್ಲಿ ಕೊಟ್ಟಂಥ ಇಲ್ಲಿ ಸಬ್ಟ್ರಾಕ್ಷನ್ನನ್ನು ಸರಿಯಾದ ಉತ್ತರ ಹಾಕಿದ ನಂತರ ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತದೆ. ಆತ್ಮೀಯರೇ, ಈಗ ತೋರಿಸಲಿದ್ದೇನೆ. ಆತ್ಮೀಯರೇ, ನಮ್ಮ ವಿದ್ಯಾರ್ಥಿಯ ಹಾಲ್ ಟಿಕೆಟ್ ನಂಬರ್ ಮತ್ತು ಜನ್ಮ ದಿನಾಂಕವನ್ನು ಹಾಕಿರುತ್ತೇನೆ. ಈಗ ನೋಡಿ, ಇಲ್ಲಿ ನಿಜವಾದ ಹಾಲ್ ಟಿಕೆಟ್ ಅಂದರೆ ನಿಮ್ಮ ಮಗುವಿನ ಹಾಲ್ ಟಿಕೆಟ್ ಇಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆತ್ಮೀಯರೇ, ಇದರ ಮೇಲೆ ಕ್ಲಿಕ್ಕಿಸಿ, ಈಗ ಡೌನ್ಲೋಡ್ ಆಗುತ್ತದೆ. ಆತ್ಮೀಯರೇ, ಡೌನ್ಲೋಡ್ ಹಾಲ್ ಟಿಕೆಟ್ ಆಗಿದೆ. ಇದನ್ನು ನೀವು ಪ್ರಿಂಟೌಟ್ ತೆಗೆದುಕೊಳ್ಳಬೇಕು ಕಲರ್ ಪ್ರಿಂಟಿನಲ್ಲಿ. ಆತ್ಮೀಯರೇ, ನಿಮಗೆಲ್ಲ ತೋರಿಸಿದ್ದೇನೆ ಹಾಲ್ ಟಿಕೆಟ್ ಅನ್ನು ನಿಮ್ಮ ಮೊಬೈಲಿನಲ್ಲಿ ಯಾವ ಥರ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆತ್ಮೀಯರೇ, ವಿಷಯಕ್ಕೆ ನೋಡೋಣ. ನಾವು ವಿಶೇಷವಾಗಿ ನವೋದಯಕ್ಕಾಗಿ ನಾವು ವಿಶೇಷವಾದಂಥ ಶಾರ್ಟ್ ಟರ್ಮ್ ಕೋರ್ಸನ್ನು ತಂದಿರುತ್ತೇವೆ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಆತ್ಮೀಯರೇ, ಇದರಲ್ಲಿ ಪ್ರಶ್ನೆ ಪತ್ರಿಕೆಗಳು, ಮಾದರಿಯ ಪತ್ರಿಕೆಗಳು, OMR ಶೀಟನ್ನು ಸಹ ಬಿಡಿಸುತ್ತೇವೆ ಮತ್ತು ಚಾಪ್ಟರ್ ವೈಸ್ ಸಹ ರಿವೈಸ್ ಮಾಡುತ್ತೇವೆ. ಆತ್ಮೀಯರೇ, ಈ ಕೋರ್ಸಿಗೆ ಸೇರಬೇಕೆ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಇದರ ಶುಲ್ಕ ಕೇವಲ 2400 ರೂಪಾಯಿಗಳು. ಆತ್ಮೀಯರೇ, ಇದರ ಶುಲ್ಕ ಕೇವಲ 2400 ರೂಪಾಯಿಗಳು. ಇದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು ವಿಕಾಸ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಆತ್ಮೀಯರೇ, ನಿಮ್ಮ ಮಗುವಿಗೆ ಆನ್ಲೈನ್ ಕೋರ್ಸ್ ಬೇಕೇ? ಆಯ್ಕೆ ಆಗಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ಅಳಿಕೆ ಶಾಲೆಗಾಗಿ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಅದು 5ನೇ ತರಗತಿ, 7ನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಇದು 15 ದಿನಗಳ ಕಾರ್ಯಾಗಾರವಾಗಿರುತ್ತದೆ. ಇದು ಏಪ್ರಿಲ್ 1ರಿಂದ ಪ್ರಾರಂಭ. ಏಪ್ರಿಲ್ 1, 2024ರಿಂದ ಪ್ರಾರಂಭ. ಆತ್ಮೀಯರೇ, ಇದರಲ್ಲಿ ಸಂಗೀತ, ತಬಲ, ಹಾರ್ಮೋನಿಯಂ, ಭಜನೆ ಎಲ್ಲವನ್ನು ಹೇಳಿಕೊಡುತ್ತೇವೆ. ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ಯೋಗ ಮತ್ತು ಪ್ರವೇಶಕ್ಕೆ ಪರೀಕ್ಷೆಗೆ ಬೇಕಾಗುವ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ಈಗಲೇ ಕರೆ ಮಾಡಿರಿ, ಏಕೆಂದರೆ ಇದಕ್ಕೆ 5ನೇ ತರಗತಿ 10 ಬಾಲಕರನ್ನು ಮತ್ತು 7ನೇ ತರಗತಿ 10 ಬಾಲಕರು. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. Only for boys, only for English medium. ಆತ್ಮೀಯರೇ, ಇಲ್ಲಿ ನಿಮಗೆ ವಿಶೇಷವಾದಂಥ 2024-25ನೇ ಸಾಲಿಗಾಗಿ. ಆತ್ಮೀಯರೇ, ಈ ಸಾಲಿನಲ್ಲಿ ನಿಮ್ಮ ಮಗು ನಾಲ್ಕನೇ ತರಗತಿ, ಐದನೇ ತರಗತಿ ಓದುತ್ತಿದ್ದರೆ ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳು ಮತ್ತು ವಸತಿ ಸಹಿತ ತರಬೇತಿ ಉಂಟು ನಮ್ಮ ಹತ್ತಿರ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಬೇತಿ ಬೇಕೇ? ಹಾಗಾದರೆ ಏಪ್ರಿಲ್ ತಿಂಗಳಿನಲ್ಲಿ ಕಾಲ್ ಮಾಡಿರಿ. ಏಕೆಂದರೆ ನಾವು ಮೇ ತಿಂಗಳಿನಲ್ಲಿ ನಾವು ಒಂದು ವರ್ಷದ ದೀರ್ಘಾವಧಿಯ ಕೋರ್ಸನ್ನು ಸ್ಟಾರ್ಟ್ ಮಾಡುತ್ತೇವೆ. ಮೇ 1ರಿಂದ ನಮ್ಮ ಅಂದರೆ ಬ್ರಿಡ್ಜ್ ಕೋರ್ಸನ್ನು ಮಾಡುತ್ತೇವೆ. ಅಲ್ಲಿ ಅದರಲ್ಲಿ ಬೇಸಿಕ್ ನೀಡ್ಸನ್ನು ಹೇಳಿಕೊಡುತ್ತೇವೆ. ನಂತರ ಅದು ಜೂನ್ 1ರಿಂದ ದೀರ್ಘಾವಧಿಯ ಕಾಲ, ಅಂದರೆ ಒಂದು ವರ್ಷದ ಕೋರ್ಸ್ ಪ್ರಾರಂಭವಾಗುತ್ತದೆ. ಮೇ 1ರಿಂದ ಪ್ರಾರಂಭವಾಗುವ ಬ್ರಿಡ್ಜ್ ಕೋರ್ಸ್ ಅದು ಒಂದು ವರ್ಷದ ಕೋರ್ಸ್ ಪರ್ಚೇಸ್ ಮಾಡುವವರಿಗೆ ಉಚಿತವಾಗಿರುತ್ತದೆ. ಧನ್ಯವಾದಗಳು.